ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೆ. ನಿಮ್ಗೆ ಒಂದು ಇಂಪಾರ್ಟೆಂಟ್ ಕ್ಲಾರಿಫಿಕೇಶನ್ಸ್ ನ ಕೊಡ್ಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸೋದಕ್ಕೆ ಬಂದಿದ್ದೇನೆ. ಮತ್ತೊಮ್ಮೆ ಇನ್ಫೋ ವಿತ್ swathi ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ swathi. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. gruhalakshmi ಯೋಜನೆಯ ಹಣದ ಬಗ್ಗೆ ಒಂದಷ್ಟು ಕನ್ಫ್ಯೂಷನ್ಸ್ಗಳು ಇವಾಗ ಕ್ರಿಯೇಟ್ ಆಗ್ತಾ ಇರುವಂತದ್ದು. ಹತ್ತು ಹನ್ನೊಂದು ಕ್ಲಿಯರ್ ಆಯ್ತು, ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅಥವಾ ನಿಮ್ಗೆ ಹನ್ನೆರಡು ಹದಿಮೂರು ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳಿ ತುಂಬಾ ಜನ ಫಲಾನುಭವಿಗಳಿಗೆ ಕನ್ಫ್ಯೂಷನ್ಸ್ ಇದೆ. ನಾನು ಏನಕ್ಕೆ ಹನ್ನೊಂದು ಹನ್ನೆರಡು ಅಂತ ಹೇಳ್ದೆ ಅಂತ ಹೇಳಿದ್ರೆ, ಇನ್ನೂ ಕೆಲವೊಂದಷ್ಟು ಜನರಿಗೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ. ಸೊ ಬಂದಿಲ್ಲ ಅಂತ ಅಂದಿದ್ದಕ್ಕೆ ನಾನು ಹನ್ನೊಂದು ಹನ್ನೆರಡು ಅಂತ ಹೇಳಿದ್ದು. ಸೊ ಒಟ್ಟಾರೆ ಇವಾಗ ಹನ್ನೊಂದು ಹನ್ನೆರಡು ಹದಿಮೂರನೇ ಕಂತಿನ ಹಣದವರೆಗೂ ಯಾವಾಗ ಯಾವಾಗ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಯಾವಾಗ ಈ ಹಣ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಒಂದು ಕ್ಲಾರಿಫಿಕೇಶನ್ ಒಂದಿಗೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಷಯ ಏನು ಅಂತ ಹೇಳಿದ್ರೆ, gruhalakshmi ಹಣ ನಿಮ್ಮೆಲ್ಲರಿಗೂ ಗೊತ್ತು, ತುಂಬಾನೇ ಹೆಲ್ಪ್ ಮಾಡ್ತಾ ಇದೆ. ಅದ್ರಲ್ಲೂ ಸಹ ಹನ್ನೊಂದನೇ ಕಂತಿನ ಹಣ ಇನ್ನೂ ಸಹ ಎಷ್ಟೊಂದು ಜನ ಫಲಾನುಭವಿಗಳಿಗೆ ಬಂದಿಲ್ಲ. ಬೆಳಗಾವಿಗೆ ಬಂದಿಲ್ಲ, ಬೆಂಗಳೂರಿಗೆ ಬಂದಿಲ್ಲ. ಹಾಗೇನೆ ತುಂಬಾ ಜನ ಕಮೆಂಟ್ಗಳನ್ನ ಹಾಕ್ತಾನೆ ಇದ್ದೀರಾ, ಇನ್ನೂ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ, ಬಂದಿಲ್ಲ ಮೇಡಮ್ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳಿ. ಸೊ ನಾನು ಇದ್ರ ಬಗ್ಗೆ ಆಲ್ರೆಡಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. ಇನ್ನೇನು ಈ ಆಗಸ್ಟ್ ತಿಂಗಳು ಮುಗಿಯೋದಕ್ಕೆ ಆಗ್ತಾ ಇದೆ. ಆಲ್ಮೋಸ್ಟ್ ನಾವ್ ಇವಾಗ ಮಂತ್ ಎಂಡ್ ಬಂದ್ಬಿಟ್ಟಿದೀವಿ. ಇಪ್ಪತ್ತೈದನೇ ತಾರೀಕು ಒಳಗಡೆ ನಿಮ್ಗೆ gruhalakshmi ಹಣ ಏನೇನೆಲ್ಲ ಪೆಂಡಿಂಗ್ ಇತ್ತು ಅಂದ್ರೆ, ಇದು ಕೇವಲ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ನಾನು ಮಾತಾಡ್ತಾ ಇರುವಂತದ್ದು. ಹನ್ನೊಂದನೇ ಕಂತಿನ ಹಣ ನಿಮ್ಮೆಲ್ಲರ ಖಾತೆಗೂ ಜಮಾ ಖಂಡಿತವಾಗ್ಲೂ ಆಗತ್ತೆ. ಆದ್ರೆ ಈ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣದ ಬಗ್ಗೆ ನಿಮ್ಗೆ ಇವಾಗ ಡೌಟ್ ಇರುತ್ತೆ. ಬಹುಶಃ ನೀವು ಅನ್ಕೊಂಡಿರ್ತೀರಾ ಹನ್ನೆರಡು ಹದಿಮೂರು ನಮ್ಗೆ ಒಟ್ಟಿಗೆ ಬರುತ್ತೆ, ನಾಲ್ಕು ಸಾವಿರ ಬರುತ್ತೆ ಅಂತ ಅನ್ಕೊಂಡಿದ್ದೀರಾ ಅಲ್ವಾ? ಆದ್ರೆ ಇಲ್ಲಿ ಸರ್ಕಾರದಿಂದ ಒಟ್ಟಿಗೆ ಕೊಡ್ತಿಲ್ಲ. ಇವಾಗ ಹೇಳಿರೋ ಹಾಗೆ ಹನ್ನೊಂದನೇ ಕಂತಿನ ಹಣನ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಒಳಗಡೆ ನಾವು ಕೊಡ್ತೀವಿ, ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಪ್ಪತ್ತೈದು ಆಗ್ಬೋದು ಅಥವಾ ಮೂವತ್ತೇ ಆಗ್ಬೋದು, ನೆವರ್ ನೋ. ನಮ್ ಸರ್ಕಾರದಿಂದ ಅವರು ಟೆಕ್ನಿಕಲ್ ಇಶ್ಯೂ ಅದು ಇದು ಅಂತ ರೀಸನ್ಸ್ ಕೊಡ್ತಾನೆ ಇರ್ತಾರೆ. ಇನ್ನು ಸ್ವಲ್ಪ ಜನಕ್ಕೆ ಬರ್ಬೇಕು ಹಣ. ಸೊ ಇವಾಗ ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಈ ಹನ್ನೊಂದನೇ ಕಂತಿನ ಹಣನ ಕ್ಲಿಯರ್ ಆಗಿ ಈ ತಿಂಗಳು ಮುಗಿಸ್ಕೊಡ್ತಾರೆ. ನಿಮಗೆ ಹನ್ನೊಂದನೇ ಕಂತಿನ ಹಣ ಕ್ಲಿಯರ್ ಆದ್ಮೇಲೆ ಹನ್ನೆರಡನೇ ಕಂತಿನ ಹಣನ ನಿಮಗೆ ಮುಂದಿನ ತಿಂಗಳು ಕೊಡ್ತಾರೆ ಅಂತ ಹೇಳಿದ್ರೆ, ನಾವೀಗ ಆಗಸ್ಟ್ ಮುಗೀತು, ಸೆಪ್ಟೆಂಬರ್ ಅಲ್ಲಿ ನಿಮ್ಗೆ ಹನ್ನೆರಡನೇ ಕಂತಿನ ಹಣ ಬರುತ್ತೆ. ಆದ್ರೆ ಹದಿಮೂರನೇ ಕಂತು ಹನ್ನೆರಡನೇ ಕಂತು ಒಟ್ಟಿಗೆ ಬರುತ್ತಾ ಅಂತ ಕೇಳೋ ನಿಮ್ಮ ಪ್ರಶ್ನೆಗೆ ಖಂಡಿತವಾಗ್ಲೂ ಇಲ್ಲ. ಹನ್ನೆರಡು ಸಪ್ರೇಟ್ ಆಗಿ ಬರುತ್ತೆ, ಹದಿಮೂರೇ ಸಪ್ರೇಟ್ ಆಗಿ ಬರುತ್ತೆ. ಈಗ ಆಗಸ್ಟ್ ಅಲ್ಲಿ ಹನ್ನೊಂದನೇ ಕಂತು ಹಣ ಬಂತು, ಆ ಸೆಪ್ಟೆಂಬರ್ ಅಲ್ಲಿ ಹನ್ನೆರಡನೇ ಕಂತಿನ ಹಣ ಬರುತ್ತೆ, ಹದಿಮೂರನೇ ಕಂತಿನ ಹಣ ನಿಮ್ಗೆ ಅಕ್ಟೋಬರ್ ತಿಂಗಳಿಗೆ ಬರುತ್ತೆ. ಸೊ ಇವಾಗ ನೀವು ಸಂಬಳ ಹೇಗ್ ತಗೋತೀರಾ? ಹೋದ್ ಹೋದ್ ತಿಂಗಳು ಮಾಡಿರೋ ಕೆಲ್ಸನ ಮುಂದಿನ ತಿಂಗಳು ಸಂಬಳ ತಗೋತೀರಾ ಅಲ್ವಾ? ಅದೇ ರೀತಿ ಇಲ್ಲೂ ಕೂಡ ಪಾಲಿಸಿ ಇರುವಂತದ್ದು. ಆದ್ರೆ ಇವರು ಒಟ್ಟಿಗೆ ಕೊಡ್ತೀವಿ ಅಂತ ಕೆಲವೊಂದು ಕಡೆ ಹೇಳ್ತಾರೆ, ಬಟ್ ಇವರು ಒಟ್ಟಿಗೆ ಕೊಡೋದಿಲ್ಲ, ಅದನ್ನ ಸ್ಪ್ಲಿಟ್ ಆಗೇ ಕೊಡ್ತಾರೆ. ಸೊ ನಿಮ್ಗೆ ಇವಾಗ ಕ್ಲಾರಿಟಿ ಸಿಕ್ಕಿದೆ ಅಲ್ವಾ? ಹನ್ನೊಂದನೇ ಕಂತಿನ ಹಣ ಆಗಸ್ಟ್ ಅಲ್ಲಿ ಫಿನಿಶ್ ಆಗುತ್ತೆ, ಹನ್ನೆರಡನೇ ಕಂತಿನ ಹಣ ಸೆಪ್ಟೆಂಬರ್ ಅಲ್ಲಿ ಬರುತ್ತೆ, ಹದಿಮೂರನೇ ಕಂತಿನ ಹಣ ನಿಮ್ಗೆ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ.
ಒಟ್ಟಿಗೆ ಅಂತೂ ಯಾವ್ದು ದುಡ್ಡು ನಿಮ್ಗೆ ಬರೋದಿಲ್ಲ, ಸ್ಪ್ಲಿಟ್ ಆಗೇನೆ ಕೊಡ್ತಾರೆ. ಸೊ ಇವಾಗ ನೀವು ಅರ್ಥ ಮಾಡ್ಕೊಳ್ಳಿ ಯಾವಾಗ ಯಾವಾಗ ಬರುತ್ತೆ ಅಂತ ಹೇಳಿ. ಬಟ್ ಅದಕ್ಕೇನೆ ನಿಮ್ಗೆ ಸ್ಪೆಸಿಫಿಕ್ ಆಗಿ ಡೇಟ್ ನ ಮೆನ್ಷನ್ ಮಾಡ್ಲಿಲ್ಲ. ನಾವ್ ಇದೇ ತಾರೀಕು ಕೊಡ್ತೀವಿ, ನಾವ್ ಅವತ್ತೇ ಕೊಡ್ತೀವಿ ಅಂತ ಹೇಳಿ ಎಲ್ಲೂ ಕೂಡ ಹೇಳಿಲ್ಲ. ಆ ತಿಂಗಳಲ್ಲಿ ನಿಮ್ಗೆ ಯಾವತ್ತು ಬೇಕಾದ್ರೂ ಹಣ ಬರಬಹುದು. ಸೊ ಇವಾಗ ನಿಮ್ಗೆ ಗೃಹಲಕ್ಷ್ಮಿಯ ಮತ್ತೊಂದು ಅಪ್ಡೇಟ್ ಸಿಕ್ಕಿದೆ, ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದರಿಂದ ನಿಮ್ಗೆ ಹೆಲ್ಪ್ ಆಗಿದೆ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಹಾಗೆ ಸಿಗೋಣ ಇನ್ನೊಂದು ವಿಡಿಯೋನಲ್ಲಿ.